ಈಗೆಲ್ಲ ದೀಪಾವಳಿ ಗಿಫ್ಟು ಮುಗಿತು ಅವರು ಜೆ ಡಿ ಎಸ್ ಬಿಜೆಪಿ ಜೊತೆ ಹೊಂದಾಣಿಕೆ ಮಾಡಿಕೊಂಡ್ಮೇಲೆ ಜೆ ಡಿ ಎಸ್ ಮಾಯ ಆಗೋಗಿತ್ತು ಅದು ಅರುವಾಯಿ ಕುಮಾರಸ್ವಾಮಿ ಅವರು ಮೂರು ತಿಂಗಳಿಂದ ಈ ಕಡೆ ತಿರುಗಿ ನೋಡಿದವರು ಒಂದ್ ಕಡೆ ಪಾಪ ಅವ್ರಿಗೆ ಆರೋಗ್ಯ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಅವ್ರ ಆರೋಗ್ಯ ಚೆನ್ನಾಗಿರ್ಲಿ ನಾವು ಕಿತ್ಕೊಂಡು ಕಿತ್ಕೊಂಡು ಹೋಗಿ ಬಂದಿದ್ದಾರೆ ಅವರು ಸಹಿತ ಅವರು ಎರಡು ಸಾರಿ ಮುಖ್ಯಮಂತ್ರಿ ಅಂತ ಸಹಿತ ಮ್ಯಾಜಿಕ್ ಸಿಕ್ಕಿಲ್ಲ ಅವ್ರೇನು ಸ್ವಂತ ಅಧಿಕಾರದ ಮೇಲೆ ಆಗಲಿಲ್ಲ ಈಗಲೂ ಅವರು ಪ್ರಯತ್ನ ಮಾಡೋದು ಏನಾರು ಮಾಡಿ ಇದೇ ತರ ಮುಂದುವರಿ ನಾನ್ ಕರ್ನಾಟಕದಲ್ಲಿ ನಮ್ಗೆಲ್ಲರ ಒಂದು ಅಧಿಕಾರ ಸಿಗುತ್ತೆ ಅಂತ ತಿಳ್ಕೊಂಡಿದ್ದಾರೆ ಅವರು ಬಿಜೆಪಿಯವರು ಜಡ್ರೆಲ್ಲ ಅಧಿಕಾರ ಅವ್ರು ನೋಡಿ ಅವರು ಎಂದೂ ನೇರವಾಗಿ ಅಧಿಕಾರಕ್ಕೆ ಬರಲಿಲ್ಲ ಇಡೀ ದೇಶದಲ್ಲಿ ರಾಜೀವ್ ಗಾಂಧಿ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ದಾರೆ ಈಗೆಲ್ಲ ದೀಪಾವಳಿ ಗಿಫ್ಟ್ ಮುಗೀತು ಅವರು ಜೆ ಡಿ ಎಸ್ ಬಿಜೆಪಿ ಜೊತೆ ಹೊಂದಾಣಿಕೆ ಮಾಡ್ಕೊಂಡ್ಮೇಲೆ ಜೆ ಡಿ ಎಸ್ ಮಾಯ ಆಗೋಗಿತ್ತು ಅದು ಕುಮಾರಸ್ವಾಮಿ ಅವರು ಮೂರು ತಿಂಗಳಿಂದ ಈ ಕಡೆಗೆ ತಿರುಗಿ ನೋಡಿದವರು ಒಂದು ಕಡೆ ಪಾಪ ಅವ್ರಿಗೆ ಆರೋಗ್ಯ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಅವ್ರ ಆರೋಗ್ಯ ಚೆನ್ನಾಗಿರ್ಲಿ ನಾವು ಕಿತ್ಕೊಂಡು ಕಿತ್ಕೊಂಡು ಹೋಗಿ ಬಂದಿದ್ದಾರೆ ಅವರು ಸಹಿತ ಅವರು ಎರಡು ಸಾರಿ ಮುಖ್ಯಮಂತ್ರಿ ಆಗ್ತದೆ ಸಹಿತ ಮ್ಯಾಜಿಕ್ ಅವ್ರೇನು ಸ್ವಂತ ಅಧಿಕಾರದ ಮೇಲೆ ಆಗಲಿಲ್ಲ ಈಗಲೂ ಅವ್ರು ಪ್ರಯತ್ನ ಮಾಡೋದು ಏನಾರು ಮಾಡಿ ಇದೇ ಥರ ಮುಂದುವರಿಯಲಿ ನಾನು ಕರ್ನಾಟಕದಲ್ಲಿ ನಮ್ಗೆಲ್ಲರೂ ಒಂದು ಅಧಿಕಾರ ಸಿಗುತ್ತೆ ಅಂತ ತಿಳ್ಕೊಂಡಿದ್ದಾರೆ ಅವರು ಬಿ ಜೆ ಪಿ ಅವರು ಆ ಜಡ್ರೆಲ್ಲ ಅಧಿಕಾರ ಅವರು ನೋಡಿ ಬಿ ಜೆ ಪಿ ಅವರು ಎಂದೂ ನೇರವಾಗಿ ಅಧಿಕಾರಕ್ಕೆ ಬರಲಿಲ್ಲ ಓಟ್ ಇಡೀ ದೇಶದಲ್ಲಿ ರಾಜೀವ್ ಗಾಂಧಿ ರಾಹುಲ್ ಗಾಂಧಿ ಅವ್ರು ಹೇಳ್ತಾ ಇದ್ದಾರೆ